ಎಲ್ರಿಗೂ ನಮಸ್ಕಾರ. ಬೆಂಗಳೂರು ಟೆಕ್ಸ್ಟೈಲ್ ಕಡೆಯಿಂದ ಹೊಸ ಹೊಸ ಆಫರ್ ಬಂದಿದೆ ವರಮಹಾಲಕ್ಷ್ಮಿ ಹಬ್ಬದ ಪ್ರಯುಕ್ತ. ನೋಡ್ರಿ, ಇದೊಂದು ಸ್ಯಾರಿ ತುಂಬಾ ಚೆನ್ನಾಗಿದೆ. ಡಿಸೈನ್ ನೋಡಿ, ಒಂದೊಂದು ಕಲರ್ ನೋಡ್ರಿ, ತುಂಬಾ ಚೆನ್ನಾಗಿದೆ ನೋಡ್ರಿ. ಹೊಸ ಆಫರ್ ಇವತ್ತು. ಯಾವ್ದು ಎಷ್ಟಪ್ಪ ಆಫರ್ ಅಂದ್ರೆ ಬರೀ ಇನ್ನೂರು ರೂಪಾಯಿ ಸೀರೆ ವಿತ್ ಬ್ಲೌಸ್. ನೋಡ್ರಿ, ಕಲರ್ ಒಂದಕ್ಕಿಂತ ಒಂದು ತುಂಬಾ ಚೆನ್ನಾಗಿದೆ. ಕಲರ್ ಸಾಫ್ಟ್ ಇದೆ ಬಟ್ಟೆ. ಹತ್ರ ಬಂದು ನೋಡ್ರಿ ಗೊತ್ತಾಗುತ್ತೆ. ಬಟ್ಟೆ ಫ್ಯಾಬ್ರಿಕ್ ಎಲ್ಲ ತುಂಬಾ ಚೆನ್ನಾಗಿದೆ ನೋಡ್ರಿ. Quality border with border with blouse ಇದೆ ನೋಡ್ರಿ. ಕಲರ್ಸ್ ಅಂತೂ ತುಂಬಾ ಚೆನ್ನಾಗಿದೆ ನೋಡ್ರಿ. ನೋಡ್ರಿ ಕಲರ್ಸ್ ನೋಡ್ರಿ, ಒಂದಕ್ಕಿಂತ ಒಂದು ತುಂಬಾ ಚೆನ್ನಾಗಿದೆ. ಬರೀ ಇನ್ನೂರು ರೂಪಾಯಿ, ಬರೀ ಇನ್ನೂರು ರೂಪಾಯಿ. ಬೇ ಇಷ್ಟೇ ಇಷ್ಟ ಹಾಕಿರೋದು, ಉಳಿದಿರೋದು ಇಷ್ಟೇ. ಬೇಗ ಬೇಗ ಬಂದು ಖರೀದಿ ಮಾಡ್ಕೊಳ್ರಿ. ಹಂಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಎಲ್ಲರಿಗೂ ಒಳ್ಳೇದಾಗಲಿ.